T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ, ಹಣ ಬಂದಿದ್ದು ಉಳಿತಾಯ ಆಗ್ತಾ ಇಲ್ಲ, ಹಣದ ವಹಿವಾಟು ಸರಿ ಇಲ್ಲ, ನಮ್ಮ ತಿಜೋರಿ ಬೀರಿನಲ್ಲಿಟ್ಟಿರೋ ದುಡ್ಡು ಎಲ್ಲ ಖಾಲಿ ಖಾಲಿ ಖಾಲಿ. ಭಾಳಷ್ಟು ಜನಗಳ ಸಮಸ್ಯೆ ಇದು. ಬಂದಿದ್ದ ದುಡ್ಡು ಉಳಿತಾಯ ಇಲ್ಲ, ಉಳಿತಾಯ ಇಲ್ಲ, ಹಣದ ಸಮಸ್ಯೆ, ಹಣ ಬರ್ಕತ್ತಾಗ್ತಾ ಇದೆ, ಯಾವುದೂ ನಿಲ್ತಾ ಇಲ್ಲ ಎಂಬುದಾಗಿ ಭಾಳಷ್ಟು ಆಲೋಚನೆ ಇರ್ತದೆ. ಒಬ್ಬ ನೋಡಿ ಕಷ್ಟಪಟ್ಟು ದುಡಿದಿರ್ತಾರೆ, ಶ್ರಮದ ಒಂದು ಜೀವನ ಇರ್ತದೆ. ಎಲ್ಲ ಒಂದು ಕಡೆ ದುಡಿದು ತಂದು ಏನೋ ಒಂದು ಮಾಡಿ ನಾಲ್ಕು ಕಾಸು ಇಟ್ಟು ಅದು ಬೀರು ಬ್ಯಾಂಕ್ನಲ್ಲಿ ಒಂದು ಭದ್ರ ಮಾಡಬೇಕು, ಮುಂದಿನ ಜೀವನಕ್ಕೆ, ನಾಳೆ ಮನೆ ತಗೋಬೇಕು, ಒಂದೇನೋ ಒಂದು ಕ ಆಸೆ ಕನಸುಗಳಿರ್ತದೆ. ಅದು ಯಾವುದಾದ್ರೂ ಒಂದು ಸ್ವರೂಪವಾಗಿ ಆ ಬಂದಿದ್ದ ಹಣ ಉಳಿತಾಯ ಆಗದೆ ಹೋಗ್ಬೋದು. ಉದಾಹರಣೆಗೆ ಯಾವ ಆಕಸ್ಮಿಕವಾಗಿ ಬರುವಂತಹ ಕಷ್ಟಗಳು, ಆರೋಗ್ಯದಂಥ ಸಮಸ್ಯೆ, ಇದಕ್ಕೂ ಸಹ ಹಣ ಹೋಗ್ಬೋದು. ಅಥವಾ ಈ ಮಕ್ಕಳಿಗೋಸ್ಕರ ಏನಾದರೂ ಒಂದು ಕೆಲಸ ಕಾರ್ಯ ಮತ್ತು ಬಿಸ್ನೆಸ್ ಇಂಥದಕ್ಕೆ ಹಾಕಿ ಕೈ ಸುಡ್ಕೊಳ್ಳೋದು. ಇದನ್ನು ಬಿಟ್ಟರೆ ಯಾರೋ ಬಂದು ಭಾಳ ಪುಸಲಾಯಿಸಿ ನೈಸಾಗಿ ಮಾತಾಡಿ ಚೆನ್ನಾಗಿ ಮಾತಾಡಿ ಇಂದ್ರ ಚಂದ್ರ ಅಂತೆಲ್ಲ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರಯ್ಯ ಅನ್ ಅನ್ನೋ ರೀತಿಯಲ್ಲಿ ದುಡ್ಡು ತೊಗೊಂಡು ಹೋಗ್ಬಿಟ್ರೆ ಮುಗೀತು, ಮತ್ತೆ ತಿರುಗಿ ನೋಡೋದಿಲ್ಲ ಅವರು. ಅಂದರೆ ನಿಮ್ಮ ಕೈಯಲ್ಲಿರುವಂಥ ದುಡ್ಡು ಇನ್ನೊಬ್ಬರು ಕಟ್ಟಿ ಕಳ್ಕೊಬೋದು. ಅಥವಾ ನೀವು ಯಾವುದೋ ಒಂದು ಯಾರಿಗೋ ಮೆಚ್ಚಿಸೋದಕ್ಕೋ ಅಥವಾ ನಿಮ್ಮ ಹತ್ರ ದುಡ್ಡಿದು ಅನ್ನೋದಕ್ಕೋ ಏನೋಕ್ಕೋ ಒಂದು ಒಂದು ರೀತಿಯಲ್ಲಿ ತೋರ್ಪಡಿಕೆಗೋಸ್ಕರ ಹಣವನ್ನು ನೀರಿನಂತೆ ಖರ್ಚು ಮಾಡಿ ಹಾಳು ಮಾಡಿಬಿಡ್ಬೋದು. ಇದನ್ನು ಹೊರತುಪಡಿಸಿ ಕೆಲವೊಂದು ಜೂಜು ಇಸ್ಪೀಟು ಇಂಥದ್ದೆಲ್ಲ ಖಯಾಲ ಇಟ್ಕೊಂಡ್ರೆ ಅದು ಹೋಗ್ತಾನೆ ಇರುತ್ತೆ. ಹಾಗೆ ಈ ರೀತಿಯಾಗಿ ಬರುವಂಥದ್ದು ಹಣ ಉಳಿತಾಯ ಆಗೋದು ಕಡಿಮೆ. ನಾವು ಯೋಚನೆ ಮಾಡಬೇಕು, ನಾನು ದುಡಿದಿದ್ದೆಷ್ಟು, ಏನಕ್ಕೆ ಖರ್ಚು ಮಾಡಿದ್ದೀನಿ, ಎಲ್ಲಿ ಉಳಿತಾಯ ಇದೆ, ಎಲ್ಲಿ ಹೋಗ್ತಾ ಇದೆ. ಕೆಲವೊಬ್ಬರು ದುಡಿಯೋದು ಹನ್ನೆರಡು ಹದಿನೈದು ಸಾವಿರ ರೂಪಾಯಿ ದುಡಿಯೋದು, ಅದು ಜೀವನಕ್ಕೆ ಆಗಿರುತ್ತೆ. ಕೆಲವೊಬ್ಬರು ಒಂದು ಲಕ್ಷಗಟ್ಟಲೆ ದುಡಿತಾರೆ, ಒಂದು ರೂಪಾಯಿ ಉಳಿತಾಯ ಆಗಿರೋದಿಲ್ಲ. ಅವ್ನು ಬೆಂಗಳೂರಲ್ಲೋ ಮೈಸೂರಲ್ಲೋ ಇರ್ತಾನೆ, ಒಂದು ಏನೋ ಆಸ್ತಿ ಮಾಡಿರೋದಿಲ್ಲ. ಏನಕ್ಕೆ ಬಂತು ಕೆಲಸ ಮಾಡಿದ್ದು ಇಷ್ಟು ವರ್ಷ, ಇಷ್ಟು ಜೀವನ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದ, ಏನು ಮಾಡಿಲ್ಲ ಅಂದರೆ ಏನು ಪ್ರಯೋಜನ? ಹಾಗಾಗಿ ಆ ಕೆಲಸ ಇಷ್ಟು ವರ್ಷ ಮಾಡಿದ್ದಾದರೂ ಏನು ಪ್ರಯೋಜನ? ಒಂದು ಮನೆ, ಒಂದು ಜಮೀನು ಏನಾದರೂ ಒಂದು ಮಾಡಬೇಕು, ಎಂಥದ್ದು ಇಲ್ಲ. ಈ ರೀತಿಯಾದಂಥ ಒಂದು ಕಷ್ಟಗಳು ಬರುತ್ತೆ. ಅಂದರೆ ಇಲ್ಲಿ ಹಣಕಾಸಿನ ಉಳಿಕೆ ಅನ್ನೋದು ಮುಂದಿನ ಜೀವನಕ್ಕೆ ಬೇಕಾದಂಥ ಒಂದು ದಾರಿ, ರಹದಾರಿ ಎಲ್ಲವೂ ಆಗಿರುತ್ತೆ. ತಾನು ಉಳಿ ಉಳಿಸಿದ್ದನ್ನು ತೊಗೊಂಡು ಯಾವುದೋ ಒಂದು ಮನೆ ತೊಗೋಬೋದು, ಒಂದು ಜಮೀನು ತೊಗೋಬೋದು, ತನ್ನ ಜೀವನೋಪಾಯಕ್ಕೆ ಏನಾರು ಒಂದು ಮಾಡ್ಕೊಳ್ಬೋದು ಅವನು. ಆ ಒಂದು ಸ್ಥಿತಿಗೆ ಹಣದ ಅವಶ್ಯಕತೆ ಇದ್ದೇ ಇದೆ. ಆ ಸ್ಥಿತಿಯನ್ನು ನೀವು ತಲುಪಬೇಕಂದ್ರೆ ನಿಮ್ಮಲ್ಲಿ ದುಡಿದಿರ್ತಕ್ಕಂಥದ್ದು ಹಣ ಉಳಿತಾಯ ಆಗಬೇಕು, ಅಥವಾ ಹಣಕಾಸಿನ ವಹಿವಾಟು ಸಲೀಸಾಗಿ ನಡಿಬೇಕು, ಆರ್ಥಿಕವಾಗಿ ನೀವು ಬೆಳಿಬೇಕು, ಉತ್ತೇಜನವಾಗಿ ಹೋಗಬೇಕು, ಮುಂದೆ ಹೋಗಬೇಕು. ಅಂಥ ಒಂದು ಸ್ಥಿತಿಯಲ್ಲಿ ನಾವು ಯೋಚಿಸಿದಾಗ ನಿಮ್ಮ ಖಜಾನೆ ಬರಿದಾಗ್ತಾ ಇದೆ, ನಿಮಗೆ ದುಡ್ಡಿನ ಸಮಸ್ಯೆ ಎದುರಾಗ್ತಾ ಇದೆ, ದುಡಿದಿದ್ದು ಉಳಿತಾಯ ಆಗ್ತಾ ಇಲ್ಲ, ಇವೆಲ್ಲದಕ್ಕೂ ಪರಿಹಾರ ಈ ಒಂದು ಕಾರ್ಯವನ್ನು ಮಾಡಿದರೆ ಸಾಕು. ಏನು ಮಾಡಬೇಕು? ಪರಿಹಾರ ಬಹಳ ಸರಳವಾಗಿರ್ತಕ್ಕಂಥದ್ದು. ನೀವು ಮಾಡಬೇಕಾಗಿರೋದಿಷ್ಟೇ. ಗುರುವಾರದ ದಿವಸ, ಗುರುವಾರ, ಬೃಹಸ್ಪತಿ ವಾರ ಗುರುವಾರ, ಶುಭಕರವಾಗಿರ್ತಕ್ಕಂಥ ದಿನದಂದು ಗುರುವಾರ ಹಳದಿ ವಸ್ತ್ರ ಅಥವಾ ಹಳದಿ ಬಟ್ಟೆ ಎಂಬುದಾಗಿ ನಾವು ಹೇಳ್ತೀವಿ. ಗುರುವಿನ ಬಣ್ಣ ಹಳದಿ, ಅರಿಶಿನ. ಅದು ಹಳದಿ ಬಟ್ಟೆ ಇಲ್ವಾ, ಬಿಳಿ ಬಟ್ಟೆನ ಅರಿಶಿನ ಮಾಡಿ, ಅರಿಶಿನದ ಪುಡಿ ಹಾಕಿ ಅರಿಶಿನ ಮಾಡಿ, ಅದರಲ್ಲಿ ಏಳು ತಾಮ್ರದ ನಾಣ್ಯವನ್ನು ಹಾಕಬೇಕು. ತಾಮ್ರದ ನಾಣ್ಯವನ್ನೇ ತಾವು ಉಪಯೋಗಿಸ್ಬೇಕು. ಯಾವುದು ದುಡ್ಡು ಕಾಸಿಂದ ಹಿತ್ತಾಳೆದು ಸ್ಟೀಲ್ದು ಯಾವುದು ಆಗೋದಿಲ್ಲ. ತಾಮ್ರದ ಏಳು ನಾಣ್ಯವನ್ನು ಆ ಹಳದಿ ಬಟ್ಟೆಯಲ್ಲಿ ಹಾಕಬೇಕು. ಒಂದಷ್ಟು ಗೋಮೇಧ ಚಕ್ರ ಎಂಬುದಾಗಿ ನಾವು ನೋಡ್ತೀವಿ. ಗೋಮೇಧ ಚಕ್ರ ಅದೊಂದು ಒಂದು ಐದು ಹತ್ತು ತಗೊಂಡು ಆ ಒಂದು ಜಾಗದಲ್ಲಿ ಆ ಹಳದಿ ಬಟ್ಟೆಯಲ್ಲಿ ಹಾಕಿ, ಜೊತೆಗೆ ಮೂರು ಮುಷ್ಟಿ ಅಕ್ಕಿ ನಿಮ್ಮ ಬಲಗೈಯಿಂದ ಮುಷ್ಟಿ ಮಾಡಿ ಮೂರು ಮುಷ್ಟಿ ಅಕ್ಕಿ, ಇದನ್ನು ತಾವು ಗಟ್ಟಿಯಾಗಿ ಕಟ್ಟಿ ಈ ಅದರ ಮುಂದೆ ನೂರ ಎಂಟು ಬಾರಿ ಲಕ್ಷ್ಮೀ ನಾಮಾವಳಿಗಳನ್ನು ಹೇಳಿ. ನೂರ ಎಂಟು ಲಕ್ಷ್ಮೀ ನಾಮ ನಾಮಾವಳಿಗಳು ಬರುತ್ತೆ, ಅದನ್ನು ಹೇಳಿ. ಅಥವಾ ಈ ಒಂದು ಮಂತ್ರವನ್ನು ಮೂರು ಮಾಲೆ ಪಠನೆ ಮಾಡಬಹುದು. ಇದು ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗ. ಓಂ ಶ್ರೀಂ ನಮ, ಇಷ್ಟೇ ಮಂತ್ರ. ಓಂ ಶ್ರೀಂ ನಮ, ಈ ಮಂತ್ರವನ್ನು ಮೂರು ಮಾಲೆ, ಅಂದರೆ ಒಂದು ಮಾಲೆ ರುದ್ರಾಕ್ಷಿ ಮಾಲೆಯನ್ನು ಅಥವಾ ಯಾವುದಾದ್ರು ಎಣಿಸ್ಕೊಂಡು ತಾವು ಮೂರು ಮಾಲೆಯನ್ನು ಮಾಡ್ಬೋದು. ಅದು ಸಾಧ್ಯ ಇಲ್ಲ ಅಂದರೆ ನೂರ ಎಂಟು ಲಕ್ಷ್ಮೀದೇವಿ ನಾಮಾವಳಿಗಳನ್ನು ಅದರ ಮುಂದೆ ಹೇಳ್ಕೊಳ್ಳಿ. ಅದಾದ ನಂತರ ಇದನ್ನು ತೆಗೆದುಕೊಂಡು ನಿಮ್ಮ ತಿಜೋರಿಯಲ್ಲಿ ಇಡಿ. ಇದನ್ನು ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಹಣಕಾಸಿನ ಬರಕತ್ತು ತಡೆಯುತ್ತೆ, ನಿಮ್ಮ ತಿಜೋರಿಯಲ್ಲಿ ಹಣಕಾಸಿನ ಉಳಿತಾಯ ಆಗುತ್ತೆ, ಆರ್ಥಿಕವಾಗಿ ನೀವು ಸ್ವಾವಲಂಬನೆ ಆಗ್ತೀರಾ. ಹಾಗೆ ಹಣಕಾಸಿನ ಹರಿವು ಹೆಚ್ಚಳ ಆಗಿ ದೃಢತೆ, ಸದೃಢತೆ ಎಲ್ಲವೂ ಸಹ ಬರುತ್ತೆ. ಇದನ್ನು ಎಷ್ಟು ದಿನ ಇಡ್ಬೋದು ನಿಮ್ಮ ಒಂದು ಆಲೋಚನೆಗೆ ತಕ್ಕ. ಒಂದು ತಿಂಗಳು ಇಡ್ತೀರಾ, ಐದು ತಿಂಗಳು ಇಡ್ತೀರಾ, ಒಂದು ವರ್ಷ ಇಡ್ತೀರಾ ನೋಡಿ. ಅದಾದ ನಂತರ ಬದಲಾವಣೆ ಮಾಡ್ತಾ ಹೋಗಿ ಈ ನಿಯಮವನ್ನು. ಖಂಡಿತ ಇದರಿಂದ ಮಹಾಲಕ್ಷ್ಮಿ ಹಾಗೆ ಗುರುವಿನ ಅನುಗ್ರಹ, ಗುರು ಧನಕಾರಕನಾಗಿರ್ತಕ್ಕಂಥವನು ಅನುಗ್ರಹದಿಂದ ನಿಮಗೆ ಹಣಕಾಸಿನ ಸಂಕಷ್ಟಗಳು ತೊಲಗುತ್ತೆ. ಹಣಕಾಸಿನ ಸಮಸ್ಯೆ ಅಥವಾ ಉಳಿತಾಯ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಇದು ತೆಗೆದುಹಾಕುತ್ತೆ. ಹಾಗೆ ಬರುವಂಥದ್ದು ಹಣ ಖಂಡಿತವಾಗಿ ಮನೇನ ಸೇರುತ್ತೆ. ಹಾಗೆ ಆ ಹಣದಿಂದ ನೀವೇನು ಮಾಡಬೇಕನ್ನೋದು ಅಂಥದ್ದಿದೆ, ಅದನ್ನು ಆ ಸಾಧನೆಯನ್ನು ಮಾಡ್ತೀರಾ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ಒಂದು ಆಲೋಚನೆ, ಈ ವಿಷಯವನ್ನು ತಾವು ಮನದಟ್ಟು ಮಾಡಿಕೊಂಡು ಆರ್ಥಿಕವಾಗಿ ಬೆಳವಣಿಗೆಯಾಗಿ ಸದೃಢತೆಯಿಂದ ಮುನ್ನಡೀರಿ ಎಂಬುದಾಗಿ ನಮ್ಮ ಒಂದು ಮಾತಿದಾಗಿದೆ. ಹಾಗೆ ನಿಮ್ಮ ಒಂದು ಅನಿಸಿಕೆ ಏನಾದರೂ ಸಮಸ್ಯೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದ್ರ ಬಗ್ಗೆ ತಿಳಿಸುವಂತಹ ಪ್ರಯತ್ನ ನಮ್ಮಿಂದ ನಡೆಯುತ್ತೆ. ಹಾಗೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ಅಲ್ಲಿ ಕೂಡ ತಾವು ಭೇಟಿಯಾಗ್ಬೋದು. ನಿಮ್ಮ ಸಮಸ್ಯೆಗಳಿದ್ದರೆ ಪರಿಹಾರವನ್ನು ಸಹ ಪಡಿಬೋದು. ಅಥವಾ ದೂರದವರು ಭಾಳ ಬರಲಿಕ್ಕಾಗದೇ ಇರ್ತಕ್ಕಂಥವ್ರು ಫೋನಿನ ಮೂಲಕ ತಾವು ಕರೆ ಮಾಡಿ ತಮ್ಮ ಬಗ್ಗೆ ತಿಳ್ಕೊಳ್ಬೋದಾಗಿದೆ. ಒಟ್ಟಾರೆಯಾಗಿ ನಮ್ಮಿಂದ ಕೆಲವು ವಿಷಯಗಳನ್ನು ಈ ತಂತ್ರಾಧಾರಿತವಾದಂಥದ್ದು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಹಾಗೆ ಸಣ್ಣ ಸಣ್ಣ ಏನು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಎಷ್ಟು ಸಾಧ್ಯವೋ ಅಷ್ಟು ತಿಳಿಸ್ಲಿಕ್ಕೆ ಪ್ರಯತ್ನ ಸಾಧ್ಯ ಆಗ್ತಾ ಇರುತ್ತೆ. ಅದನ್ನು ತಾವು ಮನವರಿಕೆ ಮಾಡಿಕೊಂಡು ಆ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ನಿಮ್ಮಲ್ಲೇ ಅದನ್ನು ಸರಿಪಡಿಸ್ಕೊಂಡು ಹೋದರೆ ಖಂಡಿತವಾಗಿ ಆ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಹಾಗಾಗಿ ಮಾಡಿ, ಇಂತಹ ಒಂದು ಆಲೋಚನೆ ಸದಾ ಇರಲಿ, ಸದಾ ಕಾಲ ಗೆಲ್ತೀರ. ಈ ಒಂದು ಹಣಕಾಸಿನ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಯಾಕಂದರೆ ಈಗಿನ ಪರಿಸ್ಥಿತಿ ಸಮಾಜದಲ್ಲಿ ಆರ್ಥಿಕವಾದಂಥ ಹೊರೆ ಹೆಚ್ಚಾಗ್ತಾ ಇದೆ, ಹಣದ ಒಂದು ಸಮಸ್ಯೆಗಳು ಹೆಚ್ಚಾಗುತ್ತೆ, ಸಾಲದಂಥ ಬಾಧೆಗಳೇ ಹೆಚ್ಚಾಗುತ್ತೆ. ಸಾಲ ತಗೊಳ್ಳೋದು ಕಷ್ಟ, ಕೊಡೋದು ಕಷ್ಟ, ಕೊಟ್ಟ ಮೇಲೆ ಅದು ನಿಮ್ಗೆ ವಾಪಸ್ ಬರೋದು ಕಷ್ಟ, ಅಥವಾ ತೊಗೊಂಡಿದ್ದನ್ನ ತೀರಿಸೋದಕ್ಕೂ ಕಷ್ಟ. ಇಂತಹ ಒಂದು ಸಂದಿಗ್ಧತೆಗಳು ಬಹಳ ಇದ್ದಾವೆ. ಹಾಗಾಗಿ ಹಣಕಾಸಿನ ಸ್ಥಿತಿಯನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಈ ಒಂದು ತಂತ್ರ ಭಾಳಷ್ಟು ಉಪಯುಕ್ತಕರವಾದಂಥ ಅಂಶ ಇದಾಗಿದೆ. ಖಂಡಿತ ಇದನ್ನು ತಾವು ಮಾಡಿ ನಂತರ ನನಗೆ ಅದ್ರ ಬಗ್ಗೆ ತಿಳಿಸಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.